ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ? ಭಾಗ್ಯಾಗೆ ಕೆಲಸ ಸಿಕ್ಬಿಡ್ತಾ, ಕುಸುಮಾಗೆ ಕೆಲಸ ಸಿಕ್ತಾ? ಆದರೂ ಕೂಡ ಭಾಗ್ಯ ತಪ್ಪು ಮಾಡಿಬಿಟ್ಲಾ? ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕುಸುಮ ಅವರು ಕೆಲಸ ಅಂತ ಹುಡ್ಕೊಂಡು ಹೋಗ್ತಾರೆ. ಆದರೆ ಅಲ್ಲಿ ಅವ್ರಿಗೆ ಕೆಲಸ ಸಿಗ್ತದೆ. Because ಆ ಒಂದು ಹೋಟೆಲ್ನಲ್ಲಿ ಮೇನ್ ಶೆಫ್ ಆಲ್ರೆಡಿ ಅಲ್ಲಿಂದ ಹೋಗಿದ್ದಾರೆ. ಇದರಿಂದಾನೇ ಅವ್ರಿಗೆ ಕೋಪ ಬಂದದ ಮ್ಯಾನೇಜರ್ಗೆ. ಹೀಗೆ ಬರ್ತಾರೆ ಕೆಲಸ ಬೇಕು ಅಂತ, ಆದರೆ ಕೆಲಸ ಸಿಗಬೇಕಾದ್ರೆ ಬೇಡ್ಕೊಂಡಂತಷ್ಟು ನಂತರ ಕೆಲಸ ಸಿಕ್ಕಿದ ಮೇಲೆ ಈ ರೀತಿ ಎಸ್ಕೇಪ್ ಆಗಿ ಹೋಗ್ತಾರೆ. ಈಗ ನಮ್ಮ ಮೈನ್ ಅಡುಗೆ ಭಟ್ರು ಇಲ್ಲಿಂದ ಹೋಗಿದ್ದಾರೆ ಅಂತ. ಅದಕ್ಕೆ ಇಲ್ಲಿ ಕುಸುಮ ಅವರು, ಎಲ್ಲರೂ ಹಾಗೆ ಮಾಡ್ತಾರೆ ಅಂತ ಅನ್ಕೋಬೇಡಿ ಸರ್, ನಾವಂತೂ ಅಂತ ಕೆಲಸ ಮಾಡೋದೇ ಇಲ್ಲ. ನಾನು ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀನಿ ಅಂದರೆ ನೀವಂತೂ ಕಳೆದೋಗ್ತೀರಾ, ಅಷ್ಟು ಸೂಪರ್ಬಾಗಿ ಅಡುಗೆ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಎಲ್ಲರೂ ಕೂಡ ಹೀಗೆ ಹೇಳ್ತೀರಾ, ಆಮೇಲೆ ಕೈ ಕೊಟ್ಟು ಹೋಗ್ತೀರಾ, ಇದೇ ನಿಮ್ಮ ಜಾಯಮಾನ ಅಂತ ಹೇಳ್ತಿದ್ರೆ, ದಯವಿಟ್ಟು ಸರ್, ಬೇರೆಯವ್ರ ಬಗ್ಗೆ ಆ ರೀತಿ ಏನಾದರೂ ಮಾತಾಡ್ಕೊಳ್ಳಿ, ಆದರೆ ನಾನಂತೂ ಅಂತ ಕೆಲಸ ಮಾಡೋದಿಲ್ಲ. ಒಮ್ಮೆ ನೋಡಿ ನನ್ನ ಕೈ ರುಚಿ ಹೇಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ, ತೋರಿಸ್ತೀನಿ ಅಂತ ಹೇಳ್ತಾರೆ. ಸರಿ ಬಾಮ, ಅಲ್ಲೇ ಅಡುಗೆ ಮನೆ ಇದೆ, ಮಾಡು. ಅವನು ಹೆಚ್ಚು ಚೆನ್ನಾಗಿ ಮಾಡ್ತಿದ್ದ ಗೊತ್ತಾ, ಅವನ ಒಂದು ಊಟ ಅಂದರೆ ಎಲ್ಲರೂ ಕೂಡ ಚಪ್ಪರ್ಸ್ಕೊಂಡು ತಿಂತಾ ಇದ್ರು, ಅಷ್ಟು ತುಂಬ ಸಖತ್ತಾಗಿ ಮಾಡ್ತಿದ್ದ ಅಂದಾಗ ಅದನ್ನೇ ನಾನು ಕೂಡ ಮಾಡ್ತೀನಿ ಅಂತ ಹೇಳಿ ಅಡುಗೆ ಮನೆಗೆ ಹೋಗ್ತಾರೆ. ಎಷ್ಟು ಚೆನ್ನಾಗಿ ಫಾಸ್ಟಾಗಿ ಮಾಡ್ತಿದ್ದಾರೆ ಅಂದರೆ ಆ ಹೋಟೆಲ್ ಮ್ಯಾನೇಜರೇ ಶಾಕ್ ಆಗ್ತಿದ್ದಾರೆ. ಏನಪ್ಪ ಇದು, ಇಷ್ಟು ಬೇಗ ಮಾಡ್ತಿದ್ದಾಳಲ್ಲ ಅಂತ ಶಾಕ್ ಆಗ್ತಿದ್ರ. ನಾನು ಹೀಗೆ ಎಲ್ಲವನ್ನ ಕೂಡ ಫಟಾಫಟ್ ಚಡಾಪಟ್ ಅಂತ ಮಾಡ್ಬಿಡ್ತೀನಿ ಅಂತ ಕುಸುಮ ಆಂಟಿ ತಮ್ಮ ಬಗ್ಗೆ ತಾವೇ ಹೊಗ್ಳುಕೋತಿದ್ದಾರೆ. ನಂತರ ಈ ಕಡೆ ಎಷ್ಟು ಫಾಸ್ಟಾಗಿ ಮಾಡ್ತಾರೆ ಅಂದರೆ ಎಲ್ಲ ರೀತಿ ರಸಾಯನ ಅದು ಇದು ಎಲ್ಲವನ್ನ ಕೂಡ ಮಾಡಿ ನೋಡಿ, ತಗೊಳ್ಳಿ ಟೇಸ್ಟ್ ನೋಡಿ ಅಂತ ಕೊಟ್ಟೆ ಬಿಡ್ತಾರೆ. ಟೇಸ್ಟ್ ನೋಡಿದ್ದ ಈ ಕಡೆ ಸೂಪರ್ ಆಗಿದೆ ಅಮ್ಮ, ನಮ್ಮ ಮೊದಲೇ ಅಡುಗೆ ಭಟ್ಟ ಮಾಡೋಕೆ ಅಂತ ನಿಮ್ದು ಕೈ ರುಚಿ ಅಂತೂ ಸೂಪರ್ ಆಗಿದೆ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ನಾಳೆಯಿಂದನೇ ನಾನು ಕೆಲ್ಸಕ್ಕೆ ಬರ್ಬೋದಲ್ವಾ? ಸಖತ್ತಾಗಿ ಮಾಡ್ತೀನಿ, ಆದರೆ ನನಗೆ ಹೊಗಳೋಕೆ ಅಂದರೆ ಇಷ್ಟ ಆಗೋದಿಲ್ಲ. ನೀವಿಬ್ರು, ನಾನು ತುಂಬಾ ಸ್ಟ್ರಿಕ್ಟು, ನಾನು ಹೇಳಿದ ಕೆಲಸ ಅಚ್ಚುಕಟ್ಟಾಗಿ ಮಾಡಬೇಕು ಅಂತ ಅಲ್ಲಿ ತಮಗೆ ಸಹಾಯಕರಿಗೆ ಕೂಡ ಕುಸುಮ ಅವರು ಹೇಳ್ತಿದ್ರೆ, ಏನಾಗಿದೆ ಈ ಅಮ್ಮಂಗೆ, ದೆವ್ವ ಗೆವ್ವ ಮೆಟ್ಕೊಂಡಿದ್ಯಾ ಏನು, ಈ ರೀತಿ ಮಾತಾಡುತ್ತಲ್ಲ ಅಂತ ಅವರು ಕೂಡ ಅನ್ಕೋತಿದ್ದಾರೆ. ನಂತರ ಈ ಕಡೆ ಏನಮ್ಮ, ನೀನು ಮ್ಯಾನೇಜರ ನಾನು ಮ್ಯಾನೇಜರ, ನಾನು ಮಾತಾಡೋಕ್ಕೂ ಮುನ್ನನೇ ಎಲ್ಲ ನೀನೇ ಮಾತಾಡ್ತಿದ್ಯಲ್ಲಮ್ಮ ಅಂತ ಹೇಳ್ತಿದ್ದಾರೆ ಮ್ಯಾನೇಜರ್. ಏನು ಸರ್, ಹಾಗಿದ್ರೆ ನನಗೆ ನಾಳೆಯಿಂದ ಕೆಲಸ ಅಲ್ವಾ? ಈಗ ತಾನೇ ಎಲ್ಲ ಚೆನ್ನಾಗಿದೆ ಹಾಗೆ ಹೀಗೆ ಅಂತ ಹೊಗಳಿದ್ರೆ ಇವಾಗ ನೋಡಿದ್ರೆ ಕೆಲಸ ಇಲ್ಲ ಅಂತಿದ್ದೀರಾ ಅಂತ ಮತ್ತೆ ಜೋರು ಮಾಡೋಕೆ ಶುರು ಮಾಡಿಬಿಡ್ತಾರೆ ಕುಸುಮ ಅವರು. ಅಯ್ಯೋ ನಾನೆಲ್ಲಮ್ಮ ನಾಳೆಯಿಂದ ಕೆಲಸ ಇಲ್ಲ ಅಂತ ಹೇಳ್ದೆ ಅಂದಾಗ, ಹಾಗಿದ್ರೆ ನಾನು ನಾಳೆಯಿಂದ ಕೆಲ್ಸಕ್ಕೆ ಬರ್ಬೋದಾ? ನೋಡಿ ಈ ಹೋಟೆಲ್ನ ನನ್ನ ಹೋಟೆಲ್ ಅಂತ ಕೆಲಸ ಮಾಡ್ತೀನಿ ಅಂದಾಗ, ನಾಳೆಯಿಂದಾನೇ ಕೆಲ್ಸಕ್ಕೆ ಬಾಮ್ಮ, ಆದರೆ ಕರೆಕ್ಟ್ ಟೈಮಿಗೆ ಬರಬೇಕು, ಅಚ್ಚುಕಟ್ಟಾಗಿ ಎಲ್ಲವನ್ನ ಕೂಡ ಮಾಡಬೇಕು ಅಂತ ಹೇಳ್ತಾರೆ. ಖಂಡಿತ ಈ ಹೋಟೆಲ್ ನಂದು ಅಂತ ಮಾಡ್ತೀನಿ ಅಂತ ಹೇಳ್ತಿದ್ರೆ, ಇವತ್ತಿನೂ ನಿಂದಲ್ಲ ಅಂತ ಅಂದ್ಕೊಂಡು ಇಷ್ಟೊತ್ತು ಮಾತಾಡಿದ್ಯಾ ಅಂತ ಮ್ಯಾನೇಜರ್ ಮನಸ್ಸಲ್ಲಿ ಅನ್ಕೋತಾರೆ. ಫೈನಲಿ ಕುಸುಮ ಅಡಿಗೆ ಕೆಲಸ ಸಿಗುತ್ತೆ. ಈ ಕಡೆ ಬಗಾಯ ಅನ್ನೋ ಹೆಸರಲ್ಲಿ ಭಾಗ್ಯ ಎಂಟ್ರಿ ಕೊಟ್ಟಿದ್ದಾರೆ. ಅಲ್ಲಿ ಇರೋದು VC ಬಗಾಯ ಅನ್ನೋದು, ಬಟ್ ಬಗಾಯ ಆಬ್ಸೆನ್ಸಿಯಲ್ಲಿ ಈ ಕಡೆ ಭಾಗ್ಯಗೆ ಕೆಲಸ ಸಿಗ್ತಾ ಇದೆ. ಆದರೆ ಇಲ್ಲಿ ಭಾಗ್ಯ ತಾನು ಭಾಗ್ಯ ಬಗಾಯ ಎಲ್ಲ ಅಂತ ಇಂಟ್ರೊಡ್ಯೂಸ್ ಮಾಡ್ಕೊತಿದ್ದಾರೆ. ಬಟ್ ಅವ್ರು ಏನೇ ಹೇಳಿದ್ರು ಕೂಡ ಇಲ್ಲಿ ಕನ್ವೆ ಆಗ್ತಿಲ್ಲ ಭಾಗ್ಯಗೆ. ಅವ್ರು ಫುಲ್ ಇಂಗ್ಲೀಷಲ್ಲಿ ಮಾತಾಡ್ತಿದ್ದಾರೆ. ನಿನ್ನ VC ನೋಡಿ ತುಂಬ ಇಂಪ್ರೆಸ್ ಆಯಿತು, ತುಂಬ ಸಖತ್ತಾಗಿದೆ, ಹಾಗೆ ಹೀಗೆ ತುಂಬ ಟ್ಯಾಲೆಂಟೆಡ್ ಅಂತ ಅನ್ನಿಸ್ತಿದೆ ಅಂತ ಎಲ್ಲ ಕೂಡ ಹೇಳ್ತಿದ್ದಾರೆ. ಜೊತೆಗೆ ಎಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಇದೆ ಅಂತ ಹೇಳಿ ಇಂಗ್ಲೀಷಲ್ಲಿ ಕೇಳ್ತಿದ್ರೆ ಈ ಕಡೆ ಭಾಗ್ಯಗೆ ಅರ್ಥ ಆಗ್ತಾನೇ ಇಲ್ಲ.
ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತಿದ್ದಾರೆ ಅಂದ್ರೆ ಅನುಭವ, ಎಷ್ಟು ವರ್ಷದ ಅನುಭವ ಅಂತ ಕೇಳ್ತಿರ್ಬೋದು ಅಂತ ಅರ್ಥ ಮಾಡಿಕೊಂಡು 16 ವರ್ಷದ ಅನುಭವ ಇದೆ ಅಂತ ಹೇಳಿದಾಗ ಹ್ಯೂಜ್ ಎಕ್ಸ್ಪೀರಿಯನ್ಸ್ ಅಂತ ಹೇಳಿ ತುಂಬಾನೇ ಖುಷಿ ಪಡ್ತಿದ್ದಾರೆ. ಜೊತೆಗೆ ಇಲ್ಲಿ ಏನರಲ್ಲಿ ಸ್ಪೆಷಲೈಸೇಷನ್ ಮಾಡಿದ್ರ ಅಂತ ಕೇಳ್ತಿದ್ದಾರೆ. ಈ ಕಡೆ ಅವರು ಹೋಟೆಲ್ ಮ್ಯಾನೇಜ್ಮೆಂಟ್ ಬಗ್ಗೆ ಮಾತಾಡ್ತಿದ್ರೆ ಈ ಕಡೆ ಭಾಗ್ಯ ಅದ್ರ ಬಗ್ಗೆ ಒಂದು ಸಣ್ಣ ಸುಳಿವು ಕೂಡ ಇಲ್ಲ. ಅವರು ಸ್ಪೆಷಲೈಸೇಷನ್ ಅಂದರೆ ಏನು ಸ್ಪೆಷಲ್ ಮಾಡಿದೆ ಅಂತ ಅಡುಗೆನ ಅಂತ ಅತ್ತೆ ಕೇಳ್ತಾ ಇದ್ರು. ಹಾಗಿದ್ರೆ ನನಗೆ ಏನು ಸ್ಪೆಷಲ್ ಮಾಡೋಕೆ ಬರುತ್ತೆ ಅಂತ ಅವರು ಕೇಳ್ತಿರ್ಬೋದು ಅಂತ ಅನ್ಕೋತಾಳೆ. ಆ ರೀತಿ ಅನ್ಕೊಂಡ ಈ ಕಡೆ ಭಾಗ್ಯ ಅದು ನಾನು ಏನು ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ನನಗೆ ಎಲ್ಲ ರೀತಿಯ ಸ್ಪೆಷಲ್ ಮಾಡೋಕೆ ಬರುತ್ತೆ ಅಡುಗೆಲಿ ಅಂತ ಹೇಳ್ತಾರೆ. ಇದರಿಂದ ಅವರು ತುಂಬಾ ಇಂಪ್ರೆಸ್ ಆಗ್ತಾರೆ. ಆದರೂ ಕೂಡ ಮಾತಾಡ್ಕೋತಾರೆ. ಮಾತಾಡ್ಕೊಳ್ಳೋದು I am really sorry ಅಂತ ಹೇಳ್ತಿದ್ದಾರೆ. ಸಾರಿ ಅಂತ ಹೇಳ್ತಿದ್ದಾರೆ ಅಂದರೆ ನನಗೆ ಕೆಲಸ ಸಿಕ್ಕಿಲ್ಲ ಅಂತ ಅನ್ಸುತ್ತೆ ಅಂತ ಹೇಳಿ ಭಾಗ್ಯ ಶಾಕ್ ಆಗ್ತಿದ್ದಾಳೆ. ಪ್ಲೀಸ್, ನನಗೆ ಕೆಲಸ ತುಂಬಾ ಅವಶ್ಯಕತೆ ಇದೆ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ರೆ ನಾವು ನಿಮಗೆ ಸರ್ಪ್ರೈಸ್ ಕೊಡ್ತಾ ಇದ್ದೀವಿ, ನಿಮಗೆ ಕೆಲಸ ಸಿಕ್ಕಿದೆ ಅಂತ ಹೇಳಿ ಕಂಗ್ರ್ಯಾಚುಲೇಷನ್ ಅಂತ ಹೇಳ್ತಿದ್ದಾರೆ. ಖುಷಿಯಿಂದ ಹೇಳ್ತಿರೋದನ್ನ ನೋಡಿದ್ರೆ ಈ ಕಡೆ ಅವ್ರು ಖುಷಿಯಿಂದ ಕಂಗ್ರ್ಯಾಚುಲೇಷನ್ ಅಂತ ಹೇಳ್ತಿದ್ದಾರೆ ಅಂದರೆ ನನಗೆ ಕೆಲಸ ಸಿಕ್ಕಿದೆ ಅಂತ ಅರ್ಥ ಅಂತ ಹೇಳಿ ಅವಳು ಕೂಡ ಖುಷಿ ಪಡ್ತಿದ್ದಾಳೆ. ನನಗೆ ಕೆಲಸ ಸಿಕ್ಬಿಡ್ತು ಅಂತ ಅವಳಿಗೆ ಆಗ್ತಿರೋ ಖುಷಿ ಅಷ್ಟಿಷ್ಟಲ್ಲ. ಇನ್ನು ಮನೇನ EMIನ ಎಲ್ಲನೂ ಕೂಡ ನಿಭಾಯಿಸ್ಬೋದು, ಶ್ರೇಷ್ಠ ಸಾಲ ಕೂಡ ತೀರಿಸ್ಬೋದು ಅಂತ ತುಂಬ ಅಂದರೆ ತುಂಬಾನೇ ಖುಷಿ ಪಡ್ತಿದ್ದಾಳೆ. ಆ ಕಡೆ ಕುಸುಮವನ್ನ ಕರ್ಕೊಂಡು ಬಂದಿದ್ದೆ, ನೋಡಮ್ಮ ನಾಳೆಯಿಂದನೇ ನೀನು ಕೆಲಸಕ್ಕೆ ಬರಬಹುದು, ಇನ್ನು ಮುಂದೆ ನೀನೇ ಒಂದು ಹೋಟೆಲ್ನ ಮೇನ್ ಶೆಫ್ ಅಂತ ಹೇಳ್ತಾರೆ. ಇದರಿಂದ ಅವ್ರಿಗೂ ಕೂಡ ಖುಷಿ ಆಗುತ್ತೆ. ತನಗೆ ಕೆಲಸ ಸಿಕ್ಕಿದ್ದಕ್ಕೆ ಧನ್ಯವಾದ ತಿಳಿಸಿ ಅವರು ಕೂಡ ಹೊರಗಡೆ ಹೋಗ್ತಾರೆ. ನಂತರ ಈ ಕಡೆ ಭಾಗ್ಯಗಂತೂ ಹಾರ್ಟಿ ಕಂಗ್ರ್ಯಾಚುಲೇಷನ್ ಅಂತ ಕಂಗ್ರ್ಯಾಚುಲೇಷನ್ ಮಾಡ್ತಾರೆ. Thank you sir ಅಂತ ಹೇಳ್ತಾರೆ. You have to come tomorrow onwards ಅಂತ ಹೇಳ್ತಾರೆ. ನೀವು ನಾಳೆಯಿಂದ ಕೆಲಸಕ್ಕೆ ಬರಲೇಬೇಕಾಗತ್ತೆ ಅಂತ ತಿಳಿಸಿದಾಗ ಟುಮಾರೋ ಅಂತ ಹೇಳಿದ್ರೆ ನಾಳೆನ ಅಂದಾಗ ಎಲ್ರಿಗೂ ಕೂಡ ಪೇಚಾಗುತ್ತೆ. ಏನಪ್ಪ ಇದು, ಈ ಹುಡುಗಿಗೆ ಇಂಗ್ಲೀಷೇ ಬರಲ್ವಾ ಅಂತ ಹೇಳಿ 5 ಸ್ಟಾರ್ ಹೋಟೆಲ್ನಲ್ಲಿ ಭಾಗ್ಯಗೆ ಕೆಲಸ ಸಿಕ್ಕಿರೋದು ಟುಮಾರೋ ಅಂತ ಹೇಳಿದ್ರೆ ಅಂದರೆ ಅರ್ಥ ಮಾಡ್ಕೋತಿಲ್ಲ ಅಂದರೆ ಏನಿದು ಅಂತ ಅನ್ಕೊಂಡಿದ್ದ. ಏನು ಭಾಗ್ಯ ಅವರೇ, ನೀವು ಕೆಲಸ ಸಿಕ್ಕಿರೋ ಖುಷಿಗೆ ಏನು ಎಲ್ಲವನ್ನ ಕೂಡ ಮರೀತಿದ್ದೀರಾ ಅಂತ ಅನ್ಸುತ್ತೆ ಅಂದಾಗ ಹೌದು ಹೌದು, ಕೆಲಸ ಸಿಕ್ಕಿರೋ ಖುಷಿಗೆ ಎಲ್ಲನೂ ಕೂಡ ಮರೀತಿದ್ದೇನೆ, ಇದ್ರ ಅವಶ್ಯಕತೆ ನನಗೆ ತುಂಬಾ ಇದೆ, ತುಂಬಾ ಧನ್ಯವಾದ, ನನಗೆ ಕೆಲಸ ತುಂಬಾ ಅವಶ್ಯಕತೆ ಇತ್ತು ಅಂತ ಕಣ್ಣೀರು ಹಾಕ್ತಿದ್ದಾರೆ. ಅವರ ಖುಷಿ ಕಣ್ಣೀರು ಹೇಳೋಕ್ಕಾಗ್ತಿಲ್ಲ, ಎಲ್ಲ ಒಮ್ಮೆಲೆ ಮೇಲೆ ಇಸ್ಕೊಂಡು ಬರ್ತದೆ. ಆ ಕಡೆ ಪೂಜಾ ಮತ್ತೆ ಸುಂದರಿ ಇಬ್ರು ಕೂಡ ಶ್ರೇಷ್ಠನ ಫಾಲೋ ಮಾಡ್ತಿದ್ದಾರೆ. ಈ ಕಡೆ ಶ್ರೇಷ್ಠಗೆ ವಿಷಯ ಕೂಡ ಗೊತ್ತಾಗುತ್ತೆ. ಗೊತ್ತಾಗದೆ ಚೊಳ್ಳೆ ಹಣ್ಣು ತಿನ್ಸೋಕೆ ಮುಂದಾಗ್ತಿದ್ದಾಳೆ. ಈ ಕಡೆ ಏನಪ್ಪಾ ಇದು, ನಮಗೆ ಚೊಳ್ಳೆ ಹಣ್ಣು ತಿನ್ನಿಸ್ಬಿಟ್ಲಲ್ಲ ಅಂತ ಅನ್ಕೋತಿದ್ದಾಳೆ ಪೂಜಾ. ಆದ್ರೆ ಅವಳು ಏನೇ ಮಾಡಿದ್ರು ಕೂಡ ನನಗೆ ಚೊಳ್ಳೆ ಹಣ್ಣು ತಿನ್ಸೋಕ್ಕಾಗಲ್ಲ, ಅವಳು ಏನು ಮಾಡ್ತೀನಿ ಅಂತ ನೋಡ್ತಾರೆ ಅಂತ ಅನ್ಕೋತಿದ್ರೆ ಏನು ನನಗೆ ಚೊಳ್ಳೆ ಹಣ್ಣು ತಿನ್ನಿಸ್ಬೇಕು ಅಂತ ಅನ್ಕೋತಿದ್ಯಾ ಪೂಜಾ, ನೀನು ಚಾಪೆ ಕೆಳಗಡೆ ನುಗ್ಗಿದ್ರೆ ನಾನು ರಂಗೋಲಿ ಕೆಳಗಡೆ ನುಗ್ತೀನಿ ಪೂಜಾ, ಏನು ನಿಮ್ಮ ಅಕ್ಕ ಅಂತ ಅನ್ಕೊಂಬಿಡಿದ್ಯಾ ನನ್ನ? ನಾನು ಭಾಗ್ಯ ಅಲ್ಲ, I am ಶ್ರೇಷ್ಠ. ಜೊತೆಗೆ ಈ ಶ್ರೇಷ್ಠ ಏನು ಅನ್ನೋದನ್ನ ಇನ್ನು ಮುಂದೆ ತೋರಿಸ್ತೀನಿ ಅಂತ ಹೇಳಿ ಶ್ರೇಷ್ಠ ತನಗೆ ತಾನೇ ಅನ್ಕೋತಿದ್ದಾಳೆ. ಇಲ್ಲಿ ತಾಂಡವ್ಗೆ ಕಾಲ್ ಮಾಡಿ ದೇವಸ್ಥಾನಕ್ಕೆ ಕರೆದಿದ್ದಾಳೆ. ಈ ಕಡೆ ಶ್ರೇಷ್ಠ ಮತ್ತೆ ತಾಂಡವ್ ಇಬ್ರು ಕೂಡ ಹೋಗ್ತಿರೋದು ದೇವಸ್ಥಾನಕ್ಕೆ, because invitation ಕಾರ್ಡ್ಗೆ ಪೂಜೆ ಮಾಡಿಸ್ಬೇಕಾಗಿದೆ. ಹಾಗಾಗಿ ಇಲ್ಲಿ ತಾಂಡವ್ ಕೂಡ ದೇವಸ್ಥಾನಕ್ಕೆ ಬಂದಿದ್ದಾರೆ. ಈ ಕಡೆ ಶ್ರೇಷ್ಠ ಮತ್ತೆ ತಾಂಡವ್ ಇಬ್ರು ಕೂಡ ದೇವಸ್ಥಾನಕ್ಕೆ ಬಂದಿದ್ದಾರೆ. ದೇವಸ್ಥಾನಕ್ಕೆ ಬಂದು ಪೂಜೆನ ಮಾಡಿಸ್ತಿದ್ದಾರೆ. ಇಬ್ರು ಕೂಡ ಖುಷಿಯಿಂದ ಇದ್ದಾರೆ. ಈ ಕಡೆ ತಾಂಡವ್ಗೆ ಪೇಚಾಟ ಇದ್ರು ಕೂಡ ಶ್ರೇಷ್ಠ ಮುಂದೆ ಏನನ್ನ ಕೂಡ ತೋರಿಸ್ಕೊಳಕ್ ಆಗೋದಿಲ್ಲ. ಈ ಕಡೆ ಶ್ರೇಷ್ಠ ಮತ್ತೆ ತಾಂಡವ್ ಮದುವೆ ಸಂಭ್ರಮ ಮನೆ ಮಾಡಿದ್ರೆ ಈ ಕಡೆ ಪೂಜಾಗೆ ಒಂದು ವಿಷಯ ಇನ್ನೂ ಕೂಡ ಗೊತ್ತಾಗ್ತಾನೆ ಇಲ್ಲ. ಹಾಗಾದ್ರೆ ಗೊತ್ತಾದ್ರೆ ಏನ್ ಮಾಡ್ಬೋದು? ಈ ಕಡೆ ಭಾಗ್ಯಗೆ ಕೆಲಸ ಸಿಕ್ಕಿದೆ, ಈ ಕಡೆ ಕುಸುಮಾಗೂ ಕೆಲಸ ಸಿಕ್ಕಿದೆ, ಇಬ್ರು ಕೂಡ ಖುಷಿಯಿಂದ ಬಂದಿದ್ದಾರೆ, ಮನೆಯನ್ನ ನಡೆಸಬಹುದು ಅಂತ.
ಆದ್ರೆ ಇಲ್ಲಿ ಕುಸುಮ ಭಾಗ್ಯಗೆ ಹೇಳ್ತಿಲ್ಲ, ಭಾಗ್ಯ ಕುಸುಮಾಗೆ ಹೇಳ್ತಿಲ್ಲ. ಆದ್ರೆ ಇಬ್ರು ಕೂಡ ಕೆಲಸ ಮಾಡ್ತಿರೋದು ಎದುರು ಬದ್ರಿನ ಹೋಟೆಲಲ್ಲಿ, ಒಂದು ಚಿಕ್ಕ ಹೋಟೆಲಲ್ಲಿ ಕುಸುಮ ಅವರು, ಆದ್ರೆ ದೊಡ್ಡ ಹೋಟೆಲಲ್ಲಿ ಭಾಗ್ಯ. ಹಾಗಿದ್ರೆ ಇನ್ನು ಮನೆ ಕಷ್ಟ ನಿವಾರಣೆ ಆಗುತ್ತೆ ಅನ್ನೋ ಖುಷಿಯಲ್ಲಿದ್ರೆ, ಈ ಕಡೆ ಕುಸುಮರು ನನ್ನ ಸೊಸೆ ಮನೆ ನೋಡ್ಕೊಂಡು ಚೆನ್ನಾಗಿರ್ಲಿ ಅಂತ ಅನ್ಕೊಂಡ್ರೆ, ಈ ಕಡೆ ಭಾಗ್ಯ ತನ್ನ ಅತ್ತೆ ಮಾವ ಮೊಮ್ಮಕ್ಕಳು ಜೊತೆ ಚೆನ್ನಾಗಿರ್ಲಿ ಅಂತ ಅವಳು ಅನ್ಕೋತಿದ್ದಾಳೆ. ಆದ್ರೆ ಇಬ್ಬರ ಮನಸ್ಥಿತಿ ಹೆಣ್ಮಕ್ಳು ಕೂಡ ಇಡೀ ಮನೇನ ಕಾಪಾಡಬೇಕು, ಇಡೀ ಮನೇನ ನಾವು ನಡೆಸಬೇಕು ಅಂತ ಅನ್ಕೊಂಡು ಚುಲಗಾತಿರಾಗಿ ಕೆಲಸ ಮಾಡ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನೆಲ್ಲ ಆಗ್ಬೋದು, ಏನೆಲ್ಲ ಆಗತ್ತೆ, ಯಾವ ರೀತಿಯ ಟ್ವಿಸ್ಟ್ ಟರ್ನ್ ತಗೊಳುತ್ತೆ, ಬಗಾಯ ಅನ್ನೋ ಹೆಸರಲ್ಲಿ ಸೇರ್ಕೊಂಡಿರೋ ಭಾಗ್ಯ ಕೆಲಸಕ್ಕೆ ಕೂತು ಬೀಳುತ್ತಾ, ಯಾವ ರೀತಿಯ ಕತೆ ಮುಂದೆ ಸಾಗತ್ತೆ ಅನ್ನೋದನ್ನ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೀಚ್ ಮಾಡೋದನ್ನು ಮರಿಬೇಡಿ.